ವಾತಾವರಣ ಸಿನಿಮಾ ಗೋಯರ್ಸ್ ಕಡಿಮೆ ಆಗ್ತಾ ಇದ್ದಾರೆ ಅನ್ನೋ ದಿನಗಳಿವತ್ತು. ನೀವು ಭಾರತದ ಎಲ್ಲ ಭಾಷೆಗಳಲ್ಲೂ ಸಿನಿಮಾಗಳನ್ನು ಮಾಡ್ತಾ ಇದ್ದೀರಿ, ಆಯ್ತಾ? ನಿಮ್ಮ ಪ್ರಕಾರ ಇವತ್ತಿನ ದಿನಗಳಲ್ಲಿ ಸಿನಿಮಾ ಮಂದಿರಗಳ ಹತ್ರ ಜನನ ಕರ್ಕೊಂಬರ್ಲಿ ಸಾಧ್ಯತೆಗಳು ಎಷ್ಟಿದೆ? ಅಂದರೆ ಈಗಿರುವ ಇದು ಭಾಳ ಗ್ರಾಫ್ ಕಡಿಮೆ ಆಗ್ತಾ ಇದೆ ಅಂತ ಅನ್ನೋದು ಜನರಲ್ ಆಗಿರುವ ಮಾತು.
ಸರ್, ನನ್ನ ಎಕ್ಸ್ಪೀರಿಯನ್ಸಲ್ಲಿ ಈ OTT ಇದೆಲ್ಲ ಬಂದಮೇಲೆ ಸ್ವಲ್ಪ ಇನಿಷಿಯಲಿ ತುಂಬ ಹೈಪ್ ಇತ್ತು, ಈಗ ಬ್ಯಾಲೆನ್ಸಿಂಗ್ ನಡೀತಾ ಇದೆ. ಈ ಕೋ ಎಕ್ಸಿಸ್ಟಿಂಗ್ ಸಿನಿಮಾ ಚಿತ್ರಮಂದಿರಗಳು ಮತ್ತು OTT, satellite, this all will co exist, number one. Number two, ಯಾವಾಗ ಯಾವಾಗ ನಾವು ಬೆಸ್ಟ್ ಪಿಕ್ಚರ್ ಮಾಡಿದ್ವೋ, ಜನಕ್ಕೋಸ್ಕರ ಮಾಡಿ ರಿಲೀಸ್ ಮಾಡಿದ್ವೋ, ಆವಾಗೆಲ್ಲ ಜನ ಬಂದಿದ್ದಾರೆ, ಆಡಿಯನ್ಸ್ ಬಂದಿದ್ದಾರೆ, ಪಿಕ್ಚರ್ ನೋಡಿದ್ದಾರೆ. ಅದಕ್ಕೆ last year we had big hits, ತುಂಬ ಹಿಟ್ಸ್ ಬಂತು, ಎಲ್ಲ ಬೇರೆ ಬೇರೆ ಲ್ಯಾಂಗ್ವೇಜಿಂದ ನೋಡಿ ತುಂಬ ಬಂದಿದೆ. ಈ ವರ್ಷನೂ ರಿಲೀಸ್ ಆಗಿರೋದು ಬಾಲಿವುಡಲ್ಲಿ ತುಂಬ ಸಿನಿಮಾಗಳು ತುಂಬ ಚೆನ್ನಾಗಿ ನಡೆಯಿತು. ಚಾವಾ ಆಗಲಿ, ಸ್ತ್ರೀ ಆಗಲಿ, many cinemas. It is the responsibility of film makers actually, instead of putting it outside blame on anybody else, we should take the responsibility saying that let us make that kind of a movie which can attract entire crowd, entire audience. So I think ಆ ಪ್ರಯತ್ನದಲ್ಲಿ we are trying to bring the best of the people, best of the technicians. Sometimes best hero, best technician ಸಿಗ್ತಾರೆ, ಬೆಸ್ಟ್ ಸ್ಟೋರಿ ಇರಲ್ಲ. Sometimes maybe best maker ಇರಲ್ಲ, ಬೆಸ್ಟ್ ಹೀರೋ ಸ್ಟೋರಿ ಇರುತ್ತೆ. It's a combination. When there is a combination, I always believe 1 + 1 will become 11, not 2. That missing is only synergy. That is what we are trying to bring together. Therefore, whatever movie that we are doing, I personally think that people will love them. Different, different genres, different kind of movies ಮಾಡ್ತಾ ಇದೀವಿ. You will see in Kannada also soon we are going to announce something very different. ನನಗೆ ನಂಬಿಕೆ ಇದೆ, KD ಆಗಲಿ, ನಾವು ಬೇರೆ ಪಿಕ್ಚರ್ ಏನೇನು ಮಾಡ್ತೇವೆ ಅದಾಗಲಿ, ಖಂಡಿತ ಜನಾದರಣೆ ಸಿಕ್ಕತ್ತೆ. People will love those movies ಅಂತ I fully.
ಕನ್ನಡದ್ದು ಇನ್ನೊಂದೆರಡು ಸಿನಿಮಾಗಳಿರ್ಬೇಕು. ಈಗಾಗಲೇ ನಮ್ಮ ಒಂದು ರೆಡಿ ಆಗ್ತಾ ಇರ್ಬೇಕಲ್ಲ, ಎಷ್ಟು ಜೊತೆ ನಿಮ್ಮ ಕಾಂಬಿನೇಷನ್ ಇದ್ದಂಗಿದೆ ಅಲ್ಲ?
Yes sir.
ಅದೇ ಅದೇ ನಾನು ಅದ್ರ ಬಗ್ಗೆ ಇಲ್ಲಿ ಪ್ರಶ್ನೆ ಕೇಳೋದೇನಿಲ್ಲ, ಎಲ್ಲ ಬಿಡಿ.
Yeah.
ಅದೇ.
How many times you have revised your budget for Mr.
next.
Prem?
ಬಜೆಟ್ನ ಎಷ್ಟು ಸಲ ರಿವೈಸ್ ಮಾಡಿದ್ದೀರಾ ಪ್ರೇಮ್ಗೆ?
Sir, when I heard the story first time, ನಾನು ಸ್ಟೋರಿ ಕತೆ ಕೇಳುವಾಗ ಡೀಟೇಲಾಗಿ ಕೂತ್ಕೊಂಡಿದ್ವಿ, ಏನು ಹೇಳ್ಬೇಕು ಅನ್ಕೊತಾ ಇದ್ವಿ ಈ ಕಥೆಯಲ್ಲಿ, ಏನು ಸೀನ್ಸ್ಗಳಿದೆ, ಯಾವ ಥರ ಸೆಟ್ಸ್ ಬೇಕು, ಯಾವ ಥರ ಟೆಕ್ನಿಷಿಯನ್ಸ್ ಬೇಕು. So there is one budget for making, there is one budget for artist, there is one budget for technicians, correct? So Yeah, correct. So the making ನಾವೇನು ಅನ್ಕೊಂಡಿದ್ವಿ, ಮೋರ್ ಆರ್ ಲೆಸ್ ಅಲ್ಲೇ ಮಾಡಿದ್ವಿ. But by then technicians and artist ಈ ಪಾತ್ರಕ್ಕೆ ಇವರು ಆದರೆ ಚೆನ್ನಾಗಿರ್ತಾರೆ ಅಂತ ಅವ್ರ ಫೀಸು ಎಲ್ಲ ಆ್ಯಡ್ ಮಾಡಿದರೆ ಸ್ವಲ್ಪ ಡಿಫ್ರೆಂಟಾಗಿ ಚೇಂಜ್ ಆಗುತ್ತೆ. That is a personal call, no? ಈಗ ಸತ್ಯವತಿ ರೋಲ್ ಯಾರಾದರೂ ಮಾಡ್ಬೋದಾಗಿತ್ತು, but we chose saying that okay, Shilpa ಅವ್ರು ಬಂದು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಅವರು ಕನ್ನಡದಿಂದ ಹೋಗಿರೋರು, ಆ ಕ್ಯಾರೆಕ್ಟರ್ಗೆ ವೇಟೇಜ್ ಬರುತ್ತೆ ಅಂತ. That's a call. So therefore that will have impact on budget. ಅದೇ ರೀತಿಯಲ್ಲಿ ಸಂಜು ಬಾಬಾ ಅವರಾಗಲಿ, ಬೇರೆ ಬೇರೆ ಪಾತ್ರಗಳಾಗಲಿ, because ನೀವು ಪಿಕ್ಚರ್ ನೋಡುವಾಗ ನಿಮಗೆಲ್ಲ ಗೊತ್ತಾಗುತ್ತೆ, saying that every character has got a graph, it has got a weight. We need somebody who is known to carry it. So ಅದಕ್ಕಾಗಿ more or less what we thought is where we have finished ಅಂತ ಹೇಳ್ತಾರೆ ಮೇಕಿಂಗಲ್ಲಿ.